ನೋಡ್ರಿ, ಮೊನ್ನೆ ಕಿರಕ್ಸಾಲಿ ಬೀಜ. ಓಹೋ, ಇದನ್ನೇನು ಮಾಡ್ತೀನಿ ನಾ ಈಗ? ಇದ್ರೊಳಗೆ ಜಾಡಿಸ್ತೀನಿ. ಇದ್ರಾಗ ಒಂದಿಷ್ಟು ಜಾಡಿಸ್ತೀನಿ, ಇಲ್ಲೊಂದಿಷ್ಟು ಜಾಡಿಸ್ತೀನಿ, ಇಲ್ಲೊಂದಿಷ್ಟು ಜಾಡಿಸ್ತೀನಿ, ಇಲ್ಲೊಂದಿಷ್ಟು ಜಾಡಿಸ್ತೀನಿ, ಇಲ್ಲೊಂದಿಷ್ಟು ಜಾಡಿಸ್ತೀನಿ. ಹ್ಞೂ ಹುಟ್ಟದಿದ್ರೆ ಹುಟ್ಟಲಿರಿ ಒಂದೊಂದು. ಇಲ್ಲಿ ಜಾಡಿಸ್ಬಿಡೋಣ ಫುಲ್. ನೀರು ಬರಾಕುಂತವಿಲ್ಲ, ನೀರು ಬರಾಕುಂತಿಲ್ಲ. ಮಳಿ ಅದ ಬರೋಲ್ಲ ನೀರು. ಅದಕ್ಕೆ ಈಗ ಬರುತ್ತೆ ನೋಡ್ರಿ.
ಎಲ್ಲ ನಮ್ಮ ನಾಯಿ ಮೇಲೆ ಹತ್ತಿ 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 ಎಲ್ಲ ನೆಟ್ಟು ಹರಿದೈತ್ರಿ. ಮತ್ತು ಆಳು ಹಚ್ಬೇಕೀಗ. ಏನು ಮಾಡ್ಬೇಕು, ಈ ನಾಯಿ ಸಲುವಾಗಿ ಸಾಕಾಗ್ಬಿಟ್ಟೈತಿ. ಇದು ಜವಾರಿ ಪಪ್ಪಾಯಿ ಗಿಡ ಅನ್ಸುತ್ತೆ, ಎತ್ತರ ಆಗವಲ್ದಿದು. ಇವೆಲ್ಲ ಬೀಜ ತಕ್ಕೋಬೇಕ್ರಿ. ಇವನ್ನ ಬೀಜ ತೆಗೆದು ನಿಮ್ಮ ಮುಂದೆ ಹಾಕ್ತೀನಿ ನೋಡ್ರಿ. ಬೀಜ ತೆಗೆದು ಎಲ್ಲ ಖುಲ್ಲಾನ ಐತಿ ಹೆಂಗಿದ್ರು ನೋಡ್ರಿ. ಇದು ಈ ಥರ ಎಲ್ಲ ಹಾಕ್ಬಿಡ್ತೀನಿ. ಹಾಕ್ಬಿಡೋಣ, ಇಷ್ಟಕ್ಕೊಂದು ಅದಾವ ಇವು. ಇದ್ರಾಗ ಒಂದಿಷ್ಟು ಉದುರ್ಸೋನು, ಇದ್ರಾಗ ಒಂದಿಷ್ಟು ಉದುರ್ಸೋನು. ಇಷ್ಟು ಹುಟ್ಟಿಸ್ಬಿಡ್ತೀನಿ. ಎಲ್ಲ ಗ್ರೋ ಬ್ಯಾಗ್ನಾಗ ಹಾಕ್ಬಿಡ್ತೀನಿ, ಹುಟ್ಲಿ ನೋಡ್ರಿ. ಹುಟ್ತಿದ್ರೆ ಹುಟ್ಲಿ. ಇವತ್ತೊಂದು ಉತ್ತಮ ಮಾತು ಹೇಳ್ತೀನಿ ನೋಡ್ರಿ ನಾನು ಎಲ್ಲರಿಗೂ. ಮೋಟಿವೇಶ್ನಲ್ ಸ್ಪೀಚ್ ಹೇಳ್ತೀನಿ ನೋಡ್ರಿ ಒಂದು. ಏನು ಮೋಟಿವೇಶ್ನಲ್ ಸ್ಪೀಚ್ ಹೇಳ್ತೀನಿ ಅಂತಂದ್ರೆ, ಈಗ ನಮ್ಮಿಂದ ಒಮ್ಮೊಮ್ಮೆ ದೇವರು ಏನೋ ಒಂದು ನಾವು ಅತಿ ಇಷ್ಟಪಡುವಂಥ ವಸ್ತು ಆಗಿರಲಿ, ವ್ಯಕ್ತಿ ಆಗಿರಲಿ, ನಮ್ಮಿಂದ ಕಳೆದು ಹೋಗ್ತೈತಿ ರೀ ಅದು. ಅವಾಗ ತುಂಬ ಅಂದ್ರೆ ತುಂಬ ದುಃಖ ಆಗ್ತೈತಿ ರೀ ನಮಗೆ. ಏನ್ರಿ, ಅದರ ಅರ್ಥ ಏನ್ರಿ, ನಮ್ಮಿಂದ ತುಂಬ ಅತ್ಯಮೂಲ್ಯವಾದಂಥ ವಸ್ತು ಕಳೆದು ಹೋಗಿದಾಗಿರಲಿ ಅಥವಾ ನಮ್ಮಿಂದ ದೇವ್ರು ಕಸ್ಕೊಳ್ಳೋದಾಗಿರಲಿ, ಅವಾಗ ನಾವು ತುಂಬ ದುಃಖ ಪಡ್ತೀವಿ. ನಾವು ಏನು ದೇವ್ರು ಹಿಂಗೆ ಮಾಡಿದ ಹಂಗೆ ಮಾಡಿದ ಅಂತ ಹೇಳಿ. ಆದ್ರೆ ನೀವು ಆ ಥರ ಮಾಡುವಂಥ ಅವಶ್ಯಕತೆ ಇಲ್ಲರಿ. ಯಾಕಂತಂದ್ರೆ ದೇವರು ಎಷ್ಟು ಅತ್ಯಮೂಲ್ಯವಾದಂಥ ವಸ್ತು ನಿಮ್ಮಿಂದ ಕಸ್ಕೊಂಡಿರ್ತಾನಲ್ರಿ, ಅದರ ಹತ್ತು ಪಟ್ಟು ನಿಮಗೆ ನಿಮ್ಮಿಂದ ಅಥವಾ ಒಂದು ಒಳ್ಳೆ ಕೆಲಸ ಮಾಡಿಸ್ಕೊಳ್ಳೋದ್ರ ಸಲುವಾಗಿ ಆಗಿರಲಿ, ಸೊಸೈಟಿಗೆ ಕೊಡುಗೆ ಕೊಡೋ ಸಲುವಾಗಿ ಆಗಿರಲಿ, ನಿಮ್ಮಿಂದ ಸೊಸೈಟಿಯವ್ರಿಗೆ ಏನೋ ಒಂದು ಉತ್ತಮ ಕೆಲಸ ಮಾಡಿಸೋ ಸಲುವಾಗಿ ಆಗಿರಲಿ, ಆ ಥರ ದೇವ್ರು ನಿಮ್ಗೆ ಮಾಡ್ತಾನೆ ರೀ ಜೀವನದೊಳಗೆ. ಹೀಗಾಗಿ ನಿಮ್ಗೆ ಏನರ ಜೀವನದೊಳಗೆ ಫೇಲ್ಯೂರ್ ಆತು, ಎಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಫೇಲ್ಯೂರ್ ಆಗ್ತೀರಿ ನೀವು, ನೀವು ಕಳ್ಕೊಳ್ಳೋಕೆ ಇಷ್ಟ ಇರೋದಿಲ್ಲ, ಒಂದು ವ್ಯಕ್ತಿನ ಕಳ್ಕೊತೀರಿ, ಒಂದು ವಸ್ತುನ ಕಳ್ಕೊತೀರಿ, ಅಥವಾ ಏನೋ ಒಂದು ದ್ರವ್ಯವನ್ನು ಕಳ್ಕೊತೀರಿ ಜೀವನದಲ್ಲಿ. ತುಂಬ ದುಃಖ ಆಗ್ತೈತಿ ರೀ ನಿಮಗೆ ಅವಾಗ, ತುಂಬ ದುಃಖ ಆಗ್ತೈತಿ. ಅಂಥ ಸಮಯದೊಳಗೆ ನೀವೇನು ಧೈರ್ಯ ಮಾಡ್ಬೇಕಂತಂದ್ರೆ, ದೇವ್ರು ನಿಮ್ಮಿಂದ ಏನೋ ಒಂದು ಅನ್ಮೋಲ್ ಕೆಲಸ ನಿಮ್ಮಿಂದ ತಗೊಳ್ಳೋ ಸಲುವಾಗಿ ಆ ಥರ ಮಾಡಿರ್ತಾನೆ ರೀ ದೇವ್ರು. ಅನ್ಮೋಲ್ ಈ ಸೊಸೈಟಿಗೆ ಕೊಡುಗೆ ಆಗಿರಲಿ. ಮೊದಲು ಅತೀ ಅನಾಥರನ್ನಾಗಿ ಮಾಡ್ತಾನೆ ರೀ ದೇವ್ರು ನಿಮಗೆ. ಫಸ್ಟಿಗೆ ತುಂಬ ಅನಾಥರನ್ನಾಗಿ ಮಾಡ್ತಾನೆ. ಯಾರೂ ಇಲ್ಲ ನನ್ನ ಹಿಂದೆ, ನನಗೆ ಯಾರೂ ಇಲ್ಲ, ನನಗೆ ನೋಡೋರು ಯಾರಿಲ್ಲ, ನನಗೆ ಸಹಾಯ ಯಾರೂ ಮಾಡೋಲ್ಲ ಅನ್ನುವಂಥ ಭಾವನೆ ಬರ್ತಿರ್ತೈತಿ ನಿಮಗೆ. ತುಂಬ ಕೆಟ್ಟ ಅನ್ನಿಸ್ತಿರ್ತೈತಿ, ಏನಪ್ಪ ನನಗೆ. ಆದ್ರೆ ನಿಮ್ಮ ಪ್ರತಿಯೊಂದು ಕ್ಷಣವನ್ನು ಆ ದೇವ್ರು ಏನು ಮಾಡ್ತಿರ್ತಾನೆ ರೀ, ನೋಡ್ತಿರ್ತಾನೆ ರೀ. ಪ್ರತಿಯೊಂದು ಕ್ಷಣದ ಒಂದು ನಿಮ್ಮ ಅಪ್ಡೇಟನ್ನು ದೇವರು ನೋಡ್ತಾ ಇರ್ತಾನೆ. ಹೆಂಗೆ ನೀವು ವರ್ತಿಸ್ತೀರಿ, ದುಃಖ ಬಂದಾಗ ಯಾರ್ಯಾರಿಗೆ ಸಹಾಯ ಕೇಳ್ತೀರಿ, ನಿಮಗೆ ಯಾರ್ಯಾರು ನಿಮಗೆ ತೊಂದರೆ ಕೊಡ್ತಾರ, ಯಾರು ನಿಮಗೆ ಹಾಸ್ಯ ಚಟಾಕಿ ಹಾರಿಸ್ತಾರ, ನೀವು ಸಹಾಯ ಕೇಳಕ್ಕೆ ಹೋದಾಗ ಎಲ್ಲವನ್ನು ದೇವರು ವೀಕ್ಷಣೆ ಮಾಡ್ತಿರ್ತಾನೆ ರೀ. ಆದ್ರೆ ಆ ಒಂದು ಅವಮಾನ, ಆ ಒಂದು ಮುಜುಗರ, ಆ ಒಂದು ಕಣ್ಣೀರಿನ ಬದಲಾಗಿ ದೇವ್ರು ನಿಮ್ಗೆ ಅತ್ಯಮೂಲ್ಯವಾದದ್ದ ಒಂದು ಕೊಡುಗೆ ಕೊಡ್ತಾನೆ ರೀ ನಿಮ್ಗೆ. ಅದು ಯಾವುದೇ ರೂಪದೊಳಗಾಗಿರ್ಬೋದು, ಹುದ್ದೆ ರೂಪದೊಳಗಾಗಿರ್ಬೋದು, ಸ್ಥಾನದ ರೂಪದೊಳಗಾಗಿರ್ಬೋದು, ಗೌರವದ ರೂಪದೊಳಗಾಗಿರ್ಬೋದು, ಆರೋಗ್ಯದ ರೂಪದೊಳಗಾಗಿರ್ಬೋದು, ಅಥವಾ ಕಳೆದು ಹೋದ ವ್ಯಕ್ತಿಯ ಬದಲಾಗಿ ಇನ್ನೊಂದು ಬೇರೆ ವ್ಯಕ್ತಿ ಆಗಿರ್ಬೋದು. ಅದು ನೀವು ಹೀಗಾಗಿ ದಯವಿಟ್ಟು ನಮ್ಗೆ ಹಿಂಗಾತು ನಮ್ಗೆ ಹಿಂಗಾತು ಅಂತೇಳಿ ಯಾರೂ ಸಹಿತ ನೋವು ಪಡಕ್ಕೆ ಹೋಗಬೇಡ್ರಿ. ಇವನ್ನೆಲ್ಲ ಗಿಡ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕ್ರಿ ಈಗ.
ಹೀಗಾಗಿ ದಯವಿಟ್ಟು ನೋಡ್ರಿ, ಈಗ ನಿನ್ನೆ ಪಿ ಯು ಸಿ ಪರೀಕ್ಷೆ ಆಯಿತು, ಪಿ ಯು ಸಿ ಪರೀಕ್ಷೆ ಆಯಿತು. ಹಾಂ, ಮಕ್ಕಳಿಗೆ ಬದುಕುವಂಥ ಒಂದು ಆಶ್ವಾಸನೆ ಇಲ್ಲಾರ್ದಂಗೆ ಆಗ್ಬಿಟ್ಟೈತಿ. ಸೊಸೈಟಿ ಒಳಗೆ ಅಂಥ ಒಂದು ಮಾಹೋಲ್ ಕ್ರಿಯೇಟ್ ಮಾಡ್ತಾರೆ. ಏನು ಕ್ರಿಯೇಟು? ಪಾಸ್ ಆದ್ರನ ಜೀವನ, ಪಾಸ್ ಆಗ್ಲಿಕ್ಕಂದ್ರೆ ಜೀವನ ಇಲ್ಲ, ಅತಿ ಹೆಚ್ಚು ಮಾರ್ಕಸ್ ತೊಗೊಂಡ್ರನ ಗೌರವ, ಇಲ್ಲಿಕಂತಂದ್ರೆ ಗೌರವ ಇಲ್ಲ ಅನ್ನುವಂಥ ಒಂದು ಸೀನು ಕ್ರಿಯೇಟ್ ಮಾಡ್ತಾರೆ. ಆಗಿ ಹಾಗಾಗಿ ಮಕ್ಕಳಲ್ಲಿ ಒಂದು ಧೈರ್ಯ ಸಾಲಾರ್ದ ಅಥವಾ ನೈತಿಕ ಮಟ್ಟ ಇರಲಾರ್ದ, ಜೀವನ ಇಷ್ಟೇ ಇತ್ತನೋ, ನನ್ನ ಮಾರ್ಕಸ್ನಲ್ಲೇ ನನ್ನ ಜೀವನ ಇತ್ತೇನೋ ಅನ್ನುವಂಥ ಭಾವನೆ ಮಕ್ಕಳಲ್ಲಿ ಮೂಡಿ, ಹ್ಞೂ ನಾ ಮಾರ್ಕಸ್ ತೊಗೊಂಡ್ರಷ್ಟೇ ಭೂಮಿ ಮೇಲೆ ಬದುಕಕ್ಕೆ ಅರ್ಹದೀನೇನೋ ನಾನು, ಇಲ್ಲಿಕಂದ್ರೆ ನನಗೆಲ್ಲರೂ ಅಸಹ್ಯ ಮಾಡ್ತಾರೇನೋ ಅನ್ನುವಂಥ ಭಾವನೆ ಮೂಡಿ ಮಕ್ಕಳು ನಿನ್ನೆ ನೋಡ್ರಿ ಎಷ್ಟು ಮಂದಿ, ಒಂದು ನಾಲ್ಕೈದು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಂಡವು. ಪಿ ಯು ಸಿ ಹಾಂ ಪಿ ಯು ಸಿ ಫೇಲ್ ಆಗಿದ್ದಕ್ಕೆ ಒಂದು ಹುಡುಗ ಎಪ್ಪತ್ತೊಂಬತ್ತು ಪರ್ಸೆಂಟೇಜ್ ಆಗೈತೆ ಅವನಿಗೆ, ಅವ್ನಿಗೆ ಕಡಿಮೆ ಮಾರ್ಕಸ್ ಬಂತಂತದ್ದು ಅದು ನಾವು ಮಾನಸಿಕ ಮಾಡ್ಕೊಳ ಅಂದ್ರೆ ಪಾಲಕರು ಈ ಥರ ಮಕ್ಕಳಿಗೆ ಟ್ರೀಟ್ ಮಾಡ್ತಾರೆ, ನೀ ಕಡಿಮೆ ಮಾರ್ಕಸ್ ತೊಗೊಂಡು, ನೀ ಕಡಿಮೆ ಮಾರ್ಕಸ್ ತೊಗೊಂಡು. ಒಂದು ದಿವ್ಸನೂ ಪ್ರೀತಿಯಿಂದ ಮಾತಾಡೋದಿಲ್ಲ ಪಾಲಕರವ್ರಿಗೆ. ಹೀಗಾಗಿ ಮಕ್ಕಳಲ್ಲಿ ಆತ್ಮವಿಶ್ವಾಸದ ಕೊರತೆ ಉಂಟಾಗಿ ಮಕ್ಕಳು ಸಾಯ್ತಾವೆ. ಹೀಗಾಗಿ ಮಕ್ಕಳೇ ದಯವಿಟ್ಟು ಆ ಥರ ನಿರ್ಧಾರ ತೊಗೊಳಕ್ಕೆ ಹೋಗಬೇಡ್ರಿ. ಮಾರ್ಕಸ್ನ ಎಲ್ಲ ಜೀವನ ಅಲ್ಲ. ಈಗ ನೋಡ್ರಿ, ಇಷ್ಟೆಲ್ಲ ನಮ್ಮ ಜನಪ್ರತಿನಿಧಿಗಳದಾರಲ್ಲ, ಯಾರು ದೊಡ್ಡ ದೊಡ್ಡ ಹುದ್ದೆ ಒಳಗದಾರ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಅದಾರ, ದೊಡ್ಡ ದೊಡ್ಡ ಶ್ರೀಮಂತರದಾರ, ಎಲ್ಲರೂ ನೀವು ಮಾರ್ಕಸ್ ತೊಗೊಂಡನ ಎಲ್ಲರೂ ಎಂಬತ್ತು ತೊಂಬತ್ತು ಮಾರ್ಕಸ್ ತೊಗೊಂಡವ್ರಲ್ಲ. ಅದ್ರೊಳಗೆ ಸಾಕಷ್ಟು ಜನ ಫೇಲ್ಯೂರ್ದಿಂದ ಮೇಲೆ ಬಂದಿರ್ತಾರೆ ಮಕ್ಕಳು. ಹೀಗಾಗಿ ಮಕ್ಕಳಿಗೆ ಸ್ವಲ್ಪ ನೈತಿಕ ಪಾಠ ಹೇಳ್ತಿರ್ರಿ. ಅದರೊಳಗೆ P U C S S L C ಮಕ್ಕಳಿಗೆ ಪರೀಕ್ಷೆ ಪೂರ್ವದೊಳಗೆ ಸ್ಕೂಲ್ನೊಳಗೆ ಶಿಕ್ಷಕರು ಸಹಿತ ಬರೀ ಮಾರ್ಕಸ್ ಬೆನ್ನು ಹತ್ತಬೇಡ್ರಿ, ನೀ ಅಷ್ಟು ಮಾರ್ಕಸ್ ತೊಗೋ, ನೀ ಇಷ್ಟು ಮಾರ್ಕಸ್ ತೊಗೋ ಅಂತೇಳಿ ಬರೀ ಮಾರ್ಕಸ್ ಬೆನ್ನು ಹತ್ತಿ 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 ಮಕ್ಕಳಿಗೆ ಮಾನಸಿಕ ಹಿಂಸೆ ಕೊಡೋಕೆ ಹೋಗಬೇಡ್ರಿ. ಅವ್ರಿಗೆ ಏನು ನೀವು ಓದ್ತಿ ಓದು, ಆದಷ್ಟು ಪ್ರಯತ್ನ ಮಾಡು, ನೀ ಎಷ್ಟು ಓದ್ತೀಯಲ್ಲ ಅಷ್ಟು ನಿನಗೆ ಪ್ರತಿಫಲ ಸಿಗುತ್ತೆ. ನೀವು ಓದ್ಲಿಕ್ಕಂದ್ರೆ ದೇವ್ರು ನಿನಗೆ ಇನ್ನೊಂದು ಏನೋ ಬೇರೆ ಒಂದು ಏನೋ ಒಂದು ಇಟ್ಟಿರ್ತಾನಂತ ಈ ಥರ ಒಂದು ಮೋಟಿವೇಶನಲ್ ಸ್ಪೀಚ್ ಹೇಳ್ರಿ ಮಕ್ಕಳಿಗೆ ಅಂತೇಳಿ ನಂದೊಂದು ಸಾರ್ವಜನಿಕರಲ್ಲಿ ವಿನಂತಿ ರೀ. ಒಂದೇ ವಿಷಯದ ಕಡೆ ಮೋ ಏನಪ್ಪ ಅಂತಂದ್ರೆ ಏಕಾಗ್ರತೆ. ಈಗ ಉದಾಹರಣೆಗಾಗಿ ನೋಡ್ರಿ, ನಾನಂತೀನಿ ಈಗ ಕಡಿಮೆ ಮಾರ್ಕಸ್ ತೊಗೊಳ್ಳೋರ ಬಗ್ಗೆನೇ ಬರೋನು, ನಮ್ಮ ರೈತರ ಬಗ್ಗೆನೇ ಬರೋನು, ನಮ್ಮ ಆಟೋ ಹೊಡೆಯೋರ ಬಗ್ಗೆನೇ ಬರೋನು, ಕಸ ಹೊಡೆಯೋರ ಬಗ್ಗೆನೇ ಬರೋನು. ಇವರೆಲ್ಲ ಹೆಚ್ಚು ಮಾರ್ಕಸ್ ತೊಗೊಂಡವ್ರಲ್ಲಿ ಇವರು ಏನ್ರಿ, ಇವರು ಸಾಲಿ ಕಲೀಲಾರ್ದಾರು ಅಥವಾ ಅನಕ್ಷರಸ್ಥರು ಅಥವಾ S S L C fail ಆದವರು, ಇವರೆಲ್ಲ ಆಟೋ ಹೊಡಿತಾರ. ಹಾಂ, ಏನೂ ಇರ್ಲಾರ್ದವರು ಬೀದಿ ಕಸ ಹೊಡಿತಾರ. ಹ್ಞೂ ಏನೂ ಸಾಲಿ ಕಲೀಲಾರ್ದಾರು ಹೊಲ ರೈತಕಿ ಮಾಡ್ತಾರ. ಆದ್ರೆ ಇವತ್ತು ಬದುಕ್ತಾ ಇರೋರು ನಾವೆಲ್ಲ ಜನಸಾಮಾನ್ಯರು ಅದೇ ಒಂದು ಮಿಡಲ್ ಕ್ಲಾಸ್ ಜನರಿಂದ. ಆಟೋ ಇರ್ಲಿಕ್ಕೆ ಬದುಕಂಗಿಲ್ಲ ನಾವು, ರೈತರು ಇರ್ಲಿಕ್ಕೆ ಬದುಕಂಗಿಲ್ಲ. ಹಾಂ, ಬೀದಿ ಕಸ ಹೊಡ್ಲಿಕ್ಕಂದ್ರೆ ಬೀದಿಗಳು ಗಬ್ಬು ನಾರ್ತಾವು.
ಇವತ್ತು ಆಟೋ ಹೊಡ ಆಟೋದವ್ರು ಇರ್ಲಿಕ್ಕಂತಂದ್ರೆ ಬಸ್ನವ್ರಿಗಾಗಿ ನಾವು ಕಾಯಿ ಕಾಯಿ ಕಾಯ್ದು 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 ಸಾಯ್ತೀವಿ ನಾವು. ಆಟೋದವ್ರಿಗೆ ನಾವು ಸೆಲ್ಯೂಟ್ ಹೊಡಿಬೇಕು. ಇವರೆಲ್ಲ ಟೆಂತ್ ಪಾ ಫೇಲ್ ಆದವರು, ಹಾಂ, ಅತಿ ಮಾರ್ಕ ಮಾರ್ಕಸ್ ಕಡಿಮೆ ತೊಗೊಂಡವ್ರು ಇವರೆಲ್ಲ. ಯಾರು ಶ್ರೀಮಂತರಲ್ಲ ಇವರು, ಮಿಡಲ್ ಕ್ಲಾಸ್ ಜನ. ಆದ್ರೆ ನಮ್ಮೆಲ್ಲರ ಮಿಡಲ್ ಕ್ಲಾಸ್ ಜನರ ಬದುಕು ಯಾರ ಮೇಲೆ ನಿಂತೈತಿ? ಇದೇ ಆಟೋದವ್ರ ಮೇಲೆ. ಇದೇ ಇವತ್ತು ಉದಾಹರಣೆಗಾಗಿ ತರಕಾರಿ ಮಾರೋರು, ಅವರಂತೂ ಅಕ್ಷರ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರಿಗೆ ಬೀದಿ ಕುಂತು ತರಕಾರಿ ಮಾರ್ತಾರೆ ಅವರು. ಅವ್ರು ಬೀದಿ ಕುಂತು ತರಕಾರಿ ಮಾರಿದ ಮೇಲೆನೇ ನಾವು ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಇಲ್ಲ ನೀವು ಮಾಲಿಗೆ ಹೋಗಿ ತಗೋರಿ ಅಂತಂದ್ರೆ ಹೀಗಾಗಿ ಎಲ್ಲರೂ ಬೇಕು ಈ ಸಮಾಜಕ್ಕೆ, ಎಲ್ಲರೂ ಬೇಕು. ಹೆಚ್ಚಿಗೆ ಮಾರ್ಕಸ್ ತೊಗೊಂಡವರು ಬೇಕು, ಕಡಿಮೆ ಮಾರ್ಕಸ್ ತೊಗೊಂಡವರು ಬೇಕು, I A S officer ಬೇಕು, ಕಸ ಗುಡಿಸುವವರು ಬೇಕು, ಮಂತ್ರಿಗಳೂ ಬೇಕು, ರೈತರೂ ಬೇಕು, ಹೆಣ್ಮಕ್ಳೂ ಬೇಕು. ಎಲ್ಲರೂ ಇದ್ದ ಮೇಲೆ ನಾವು ಎಲ್ಲರೂ ಚೆಂದಾಗಿ ಬದುಕ್ತೀವಿ. ಯಾರನ್ನೂ ಸಹಿತ ಅವರ ಮಾರ್ಕಸ್ ಮೇಲೆ, ಅವ್ರ ಶ್ರೀಮಂತಿಕೆ ಮೇಲೆ, ಅವ್ರ ಸೌಂದರ್ಯದ ಮೇಲೆ ಅಳಿಬೇಡ್ರಿ ಅಂತೇಳಿ ನಂದೊಂದು ಸಾರ್ವಜನಿಕರಲ್ಲಿ ವಿನಂತಿ. ಮಕ್ಕಳ ಪಾಲಕರಿಗಂತೂ ಏನೋ ಮಕ್ಕಳಿಗೆ ಸರಿ ಅಂತ ಸರಿದು ಕುಂದ್ರಂತ ಹೇಳಕ್ಕೆ ಹೋಗ್ಬೇಡ್ರಿ. ಅವ್ರು ಏನು ಮಾಡ್ತಾರೋ ಮಾಡಲಿ, ಅದನ್ನೆಲ್ಲ ನೀವು ಪರೀಕ್ಷೆ ಬಂದಾಗನೇ ಹೇಳೋದಲ್ಲದು. ನೀ ಮಾರ್ಕಸ್ ಕಡಿಮೆ ತೊಗೊಂಡು ಮೊದಲೇಗಿಂದನೂ ಅಬ್ಸರ್ವ್ ಮಾಡ್ತಿರ್ಬೇಕು ಮಕ್ಕಳಿಗೆ, ಮೊದಲೇಗಿಂದನೂ ಅವ್ರಿಗೆ ಸರಿಯಾದ ತರಬೇತಿ ಕೊಡ್ತಿರ್ಬೇಕು. ಎಲ್ಲಿ ಹೋಗ್ತಾನ, ಎಲ್ಲಿ ಮಾಡ್ತಾನ, ಏನು ಓದ್ತಾನ ನನ್ನ ಮಗ, ಯಾವ ಟ್ರೈನಿಂಗ್ ತೊಗೊಳಕುಂತಾನ, ಇಂಥವೆಲ್ಲ ನೀವು ಮೊದಲೇಗಿಂದ ಅಬ್ಸರ್ವ್ ಮಾಡ್ಕೊಂತ ಇರೋದ್ರಿಂದ ಮಕ್ಕಳು ಸಾಧನೆ ಮಾಡ್ತಾವೆ. ಅದು ಅದು ಬಿಟ್ಟು ಎಲ್ಲ ಪರೀಕ್ಷೆ ಮುಗಿದ ಮೇಲೆ ನೀ ಫೇಲ್ ಆಗಿ ನೀ ಫೇಲ್ ಆಗಿ ಅಂತಂದರೆ ಹಿಂದ್ಲಿಂದ ಎಲ್ಲಿಂದ ಅವನಿಗೆ ಫೇಲ್ಯೂರ್ ಆಯ್ತು ಅದನ್ನೆಲ್ಲ ನೀವು ನೋಡಬೇಕು, ಗಮನಿಸಬೇಕು. ಶಿಕ್ಷಕರಾದವರು ಗಮನ ಗಮನಿಸ್ತಿರ್ಬೇಕು. ಪ್ರತಿಯೊಂದು ಮಗುವಿನ ಒಂದು ಪ್ರೊಫೈಲ್ ಮಾಡಿ ಇಟ್ಕೋಬೇಕು. ಪ್ರತಿಯೊಂದು ಮಗುವಿನ ಪ್ರೊಫೈಲ್ ಮಾಡಿ ಇಟ್ಕೊಂಡು ಕಾಲೇಜಿನವರು ಅವ್ರ ಪಾಲಕರಿಗೆ ಕಾಲ ಕಾಲಕ್ಕೆ ತೋರಿಸ್ತಾ ಇರಬೇಕು. ನಿಮ್ಮ ಮಗ ಹಿಂಗದಾನ, ಹಿಂಗೆ ಅಭ್ಯಾಸದಲ್ಲಿ ಹಿಂದುಳಿಯಾಕುಂತಾನವ, ಅವಾಗ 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 ತಿದ್ದುತ್ತಾ ಇರ್ಬೇಕು ಮಕ್ಕಳಿಗೆ. ಎಕ್ದಮ್ ಸುಮ್ಮನಿದ್ದು ಎಲ್ಲ ಮುಗಿದ ಮೇಲೆ ರಿಸಲ್ಟ್ ಬಂದ ಮೇಲೆ ಏನ್ರಿ ಬೊಬ್ಬೆ ಹಾಕೋದ್ರಿಂದ ತುಂಬ ಲುಕ್ಷಾನೆಗಳಾಗ್ತಾವೆ, ಜೀವ ಹಾನಿ ಆಗ್ತಾವೆ, ಮಕ್ಕಳು ಜೀವ ಕಳ್ಕೊತಾರೆ. ಸರಿ ತಪ್ಪುಗಳ ಅರಿವು ಇಲ್ಲಾರ್ದ ಮಕ್ಕಳು ತುಂಬ ಹಾನಿ ಮಾಡ್ಕೊತಾವೆ ಜೀವಕ್ಕಂಥೇಳಿ. ಶಿಕ್ಷಕರಾದವ್ರಿಗೆ ನಂದೊಂದು ವಿನಂತಿ, ಈ ಪರೀಕ್ಷೆ ಸಮಯದಲ್ಲಿ ಶಿಕ್ಷಕರಾದವರು ಮಕ್ಕಳಿಗೆ ಮೊದಲೇಗಿಂದನೇ ಟ್ರೈನಿಂಗ್ ಕೊಡ್ಬೇಕ್ರಿ. ಈ ಕಡೆ ಸ್ಕೂಲಿಗೆ ಬಂದಂದರೆ ಮೊದಲು ಅವ್ನು ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕು, ಎಲ್ಲಿಂದ ಬಂದಾನವ, ಯಾವ ಒಂದು ಎಂಥ ಹಿನ್ನೆಲೆ ಐತಿ ಅವನಿಗೆ, ಮನೆಯಲ್ಲಿ ಯಾರ್ಯಾರು ಮೆಂಬರ್ಸ್ ಅದಾರ, ಒಂದು ತಪಸೀಲು ಪಟ್ಟಿ ರೆಡಿ ಮಾಡಿ ಇಟ್ಕೋಬೇಕು ಪ್ರತಿಯೊಂದು ಮಗುವಿಂದು. ಅವನಿಗೆ ಶಿಕ್ಷಕರಿಂದ ಏನು ಸೌಲಭ್ಯ ಐತಿ, ಹಣದ ಕೊರತೆ ಐತ್ಯಾ, ಏನು ಹೆಸರಿಗೆ ಸಾಲಿಗೆ ಹಚ್ಚಿವ, ಏನು ಅಡ್ಡಾಡಕ್ಕೆ ಹೋಗ್ತಾನ, ಇಂಥವೆಲ್ಲ ಒಂದು ಸ್ವಲ್ಪ ಸಣ್ಣ ಒಂದು ಪ್ರಯತ್ನ ಮಾಡೋದ್ರಿಂದ ಕಾಲೇಜ್ ಲೆಕ್ಚರ್ ಆಗಿರಲಿ, ಶಿಕ್ಷಕರಾಗಿರಲಿ, ಪ್ರೈಮರಿಯವರಾಗಿರಲಿ, ನಿಮಗೆ ತುಂಬ ಬೋಧನೆ ಸರಳ ಆಗ್ತೈತಿ. ಫೇಲ್ಯೂರ್ ಅನ್ನುವಂಥ ಪದಾನ ಬರೋದಿಲ್ಲ ರೀ. ಅವನೇನು ಮೊಬೈಲ್ ಜಾಸ್ತಿ ನೋಡ್ತಾನ, ಕೆಟ್ಟ ಗೆಳೆಯರ ಚಟ ಐತೆ ಅವನಿಗೆ, ಎಲ್ಲರ ಬಾರ್ ಅಂಗಡಿಗೆ ಹೋಗ್ತಾನೆ, ಇಂಥವೆಲ್ಲ ನೀವು ಗಮನಿಸ್ತಿರ್ಬೇಕು. ಶಿಕ್ಷಕರಾದವರು, ಲೆಕ್ಚರ್ ಆದವರು, ತಂದೆ ತಾಯಿ ಆದವರು ಸುಮ್ಮನಿದ್ದು ಎಲ್ಲ ಮುಗಿಯೋ ಮಟ್ಟ ಸುಮ್ಮನಿದ್ದು ಎಕ್ದಮ್ ರಿಸಲ್ಟ್ ಬಂದ ಮೇಲೆ ಅವನು ಹೋಗಿ ಕೆರೆ ಬಾವಿ ಬಿದ್ದ ಮೇಲೆ ಬಡ್ಕೊಂಡು ಬಡ್ಕೊಂಡು ಅಳೋದ್ರಿಂದ ಏನೂ ಫಾಯ್ದೆ ಇಲ್ಲ ಅಂಥೇಳಿ ನನ್ನೊಂದು ವಿನಂತಿ ರೀ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಅಮೂಲ್ಯವಾದ ಜೀವಗಳು ಉಳಿಬೇಕು ಸೊಸೈಟಿಯಲ್ಲಿ. ಯಾಕಂದ್ರೆ ಅವರಿಂದ ತುಂಬ ಸಾಧನೆಗಳಾಗ್ತಿರ್ತಾವೆ ನಮ್ಮ ಸೊಸೈಟಿಗೆ.
ಜೀವಂತ ವ್ಯಕ್ತಿಗಳೇ ತುಂಬ ಮುಖ್ಯ ರೀ. ಜೀವಂತ ಮುಖ್ಯ ಜೀವಂತ ವ್ಯಕ್ತಿಗಳೇ ತುಂಬ ಮುಖ್ಯ ನಮ್ಮ ಸೊಸೈಟಿಯವರಿಗೆ. ನಿರ್ಜೀವ ವಸ್ತುಗಳಿಗಿಂತಲೂ ಜೀವಂತ ವ್ಯಕ್ತಿಗಳಿಂದಲೇ ತುಂಬ, ಅವೇ ನಮ್ಮ ಆಸ್ತಿ. ಹೀಗಾಗಿ ಜೀವಂತ ವ್ಯಕ್ತಿಗಳಿಗೆ ತುಂಬ ಸಹಾಯ ಮಾಡಬೇಕು, ಮಕ್ಕಳಿಗೆ ಸಹಾಯ ಮಾಡಬೇಕು. ಏನೋ ಮಾನಸಿಕತೆಯಿಂದ ಬಳಲುವಂಥ ಮಕ್ಕಳಿಗೆ ಮೊದಲೇ ಪರೀಕ್ಷೆಗಿಂತ ಮೊದಲೇನೆ ಅವ್ರಿಗೆ ಒಂದು ಕೌನ್ಸ್ಲಿಂಗ್ ಮಾಡಬೇಕು. ಏನಪ್ಪ, ಎಷ್ಟು ಓದಿ, ನೀ ಪಾಸ್ ಆಗ್ತೀಯೋ ಇಲ್ಲೋ, ಪಾಸ್ ಆಗ್ಲಿಕ್ಕಂತಂದ್ರೆ ಏನು ಎದೆ ಹೊಡ್ಕೊಳಕ್ಕೆ ಹೋಗಬೇಡ, ನಿನಗೆ ಹಂಗೆ ಮಾಡ್ತೀನಿ ಅಂತೆಲ್ಲ ಪಾಲಕರು ಶಿಕ್ಷಕರಾದವ್ರು ಹೇಳಬೇಕು. ಇಲ್ಲಿಕಂದ್ರೆ ಸುಖ ಸುಮ್ಮನೆ ಮಕ್ಕಳು ಜೀವ ಕಳ್ಕೊತಾವೆ ಅಂಥೇಳಿ ನಂದೊಂದು ವಿನಂತಿ ನೋಡಿರಿ ಸಾರ್ವಜನಿಕರಲ್ಲಿ.